ಭಾಗವನ್ನ ಅಭಿವೃದ್ಧಿ ಪಥವತ್ತ ಒಯ್ಲಿಕ್ಕೆ ಸಹಾಯವನ್ನ ಮಾಡಿರ್ತಕ್ಕಂಥ, ಸಹಕಾರವನ್ನ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದ ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆ ಸಮಾರಂಭದಲ್ಲಿ ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆ ನಿರ್ವಹಿಸಲು ಆಗಮಿಸಿರ್ತಕ್ಕಂಥ ಈ ರಾಜ್ಯ ಕಂಡ ಅಪರೂಪದ ನಾಯಕ, ಬದ್ಧತೆಯ ಇನ್ನೊಂದು ಹೆಸರು, ಬಸವಾದಿ ತತ್ವಗಳನ್ನ 100ಕ್ಕೆ 100ರಷ್ಟು ಅಳವಡಿಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಸರ್ವ ವಿಧದಲ್ಲಿ ಮೈಗೂಡಿಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಈ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳನ್ನ ನಾನು ಅತ್ಯಂತ ಪ್ರೀತಿಯಿಂದ ಈ ನಿಂಬೆ ನಾಡಿಗೆ ಸ್ವಾಗತಿಸ್ತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಈ ರಾಜ್ಯದ ಇನ್ನೊಬ್ಬ ಧೀಮಂತ ನಾಯಕ, ಸಂಘಟನೆಗೆ ಇನ್ನೊಂದು ಹೆಸರು, ಬಹುತೇಕ ಈ ಸರ್ಕಾರದ ರಚನೆಯಲ್ಲಿ ಅನೇಕ ಪ್ರಯತ್ನಗಳನ್ನು ಮಾಡಿರ್ತಕ್ಕಂಥ ನೀರಾವರಿ ಸಚಿವರಾಗಿ ಇವತ್ತು ಅನೇಕ ಯೋಜನೆಗಳಿಗೆ ಸಹಾಯವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರೇ, ಹಾಗೂ ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಈ ಭಾಗದ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ MB Patil ರೇ, ಈ ರಾಜ್ಯ ಕಂಡ ಅಪರೂಪದ ಅತ್ಯಂತ ಸೌಮ್ಯ ಜೀವಿ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ HK Patil ರೇ, ನನ್ನ ಆತ್ಮೀಯರು ಒಡನಾಡಿಗಳಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶಿವಾನಂದ ಪಾಟೀಲ್ ರೇ ಹಾಗೂ ಕರ್ನಾಟಕಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಈ ಭಾಗ ಬಹಳ ವಿಶೇಷವಾಗಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ. 2013ರಿಂದ 18ರವರೆಗೆ ಈ ಭಾಗದ ಇತಿಹಾಸವನ್ನು ಬದಲಾವಣೆ ಆಗಿದೆ. ಇವತ್ತೇನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಈ ಭಾಗದ ಈ ನಾಡಿನ ಅನೇಕ ಯೋಜನೆಗಳಿಗೆ ಅದು ವಿಶೇಷವಾಗಿ ಬರದಿಂದ ತತ್ತರಿಸತಕ್ಕಂಥ ಪ್ರದೇಶ ಇದು. ರಾಜಸ್ಥಾನ ಅಂತ ಹೇಳಿ ಕರಿತೀವಿ ನಾವು ಒಂದು ದಿವಸ ಒಂದು ಕಾಲದಲ್ಲಿ ಅಂತ ಪ್ರದೇಶಕ್ಕೆ ಇವತ್ತು ನೀರಾವರಿ ಯೋಜನೆಗಳನ್ನ ಮುಳವಾಡ್ ಎಕ್ಸ್ಟೆನ್ಷನ್ ಏನು ಮುಳವಾಡ್ ಥರ್ಡ್ ಸ್ಟೇಜ್ ಇವತ್ತು ಈ ಭಾಗಕ್ಕೆ ಕೊಡ್ತಾ ಇದ್ದಾರೆ. ಶ್ರೀ ಗುರು ರೇವಣಸಿದ್ದೇಶ್ವರ ಯಾತ್ರೆ ನೀರಾವರಿ ಯೋಜನೆ ಹಾಗೂ 19 ಕೆರೆಗಳಿಗೆ ಈ ಜಿಲ್ಲೆಯ ಕೊಡ್ತಕ್ಕಂಥದ ಇಂಡಿ ಭಾಗ ಕೊಡುವ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಭಾಗದ ಮೇಲೆ ವಿದ್ಯಾರ್ಥಿಗಳ ಮೇಲೆ ಭವಿಷ್ಯವನ್ನು ರೂಪಿಸುವಂತಹ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಆ GTTC college. ಹಾಗೆ ಹೀಗೆ ಹತ್ತು ಹಲವು. ಈಗ ತಾನೇ ನಾವು ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಅತ್ಯಂತ ಗೌರವದಿಂದ ಕಾಣ್ತೀವಿ ನಾವು. ಬಹುತೇಕ ಈ ಭಾಗದಲ್ಲಿ ಇಬ್ರು ಅಣ್ಣ ಬಸವಣ್ಣ ಆಗಿ ಹೋದ ನಂತರ ಇಬ್ರು ಮಹಾಸ್ವಾಮಿಗಳು ನಮ್ಮ ಭಾಗದಲ್ಲಿ ಆಗಿ ಹೋಗಿದ್ದಾರೆ. ಒಬ್ರು ನಿಸರ್ಗವನ್ನ, ಕೃಷಿಯನ್ನ ಅತ್ಯಂತ ಪ್ರೀತಿಯಿಂದ ಕರುಣೆಯಿಂದ ಕಾಣ್ತಕ್ಕಂಥ ನಮ್ಮೆಲ್ಲರ ಅತ್ಯಂತ ಗೌರವಯುತವಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮಿಗಳು, ಇನ್ನೊಬ್ರು ಈ ನಾಡಿಗೆ ಶೈಕ್ಷಣಿಕ ಕ್ರಾಂತಿಯನ್ನು ಗೈಯುವ ಮುಖಾಂತರ ಮಕ್ಕಳೇ ಜೀವಂತ ದೇವರು, ಶಾಲೆಗಳೇ ದೇವಾಲಯ ಅಂತಕ್ಕಂಥ ಪ್ರತಿಪಾದನೆಯನ್ನು ಮಾಡಿರ್ತಕ್ಕಂಥ ಬಂಥನಾಳದ ಲಿಂಗೈಕ್ಯ ಸಂಗನಬಸವ ಸ್ವಾಮಿಗಳು ಇವತ್ತು ಈ ಭಾಗಕ್ಕೆ ಅನನ್ಯ ಕೊಡುಗೆಯನ್ನ ನೀಡಿದ್ದಾರೆ. ಈ ಎರಡು ಯೋಜನೆಗಳನ್ನ ಇವತ್ತು ನೀರಾವರಿ ಯೋಜನೆಗಳನ್ನ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಸಮರ್ಪಿಸ್ತಾ ಇದ್ದೀವಿ. ಇವತ್ತು ವಿಶ್ವವಿದ್ಯಾಲಯದ ರೂಪದಲ್ಲಿ ಏನು ಶಿಕ್ಷಣದ ಕ್ರಾಂತಿ ಈ ಭಾಗದಲ್ಲಿ ಆಗ್ತಾ ಇದೆ, ಅದು ಸಂಗನಬಸವ ಮಹಾಸ್ವಾಮಿಗಳಿಗೆ ನಾವು ಅದನ್ನ ಸಮರ್ಪಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಜಲಸಂಪನ್ಮೂಲ ಇಲಾಖೆ ಮುಖಾಂತರ ಬಹಳ ವಿಶೇಷವಾದಂತಹ ಯೋಜನೆ ಈ ಭಾಗದ ಜನರ ಬದುಕಿಗೆ ಹೊಸ ಸ್ವರೂಪವನ್ನು ನೀಡಿದರು. 2018-19ರಲ್ಲಿ ಆಗಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಗಿನ ನೀರಾವರಿ ಸಚಿವರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಬಜೆಟ್ ಒಳಗೆ ರೇವಣಸಿದ್ದೇಶ್ವರಿ ಯಾತ ನೀರಾವರಿ ಯೋಜನೆಗೆ ಚಾಲನೆ ಕೊಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ರು. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು 3,000 ಕೋಟಿ ರೂಪಾಯಿ ಯೋಜನೆ, 3,100 ಕೋಟಿ, ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ. ಇವತ್ತು ಮೊದಲನೇ ಹಂತಕ್ಕೆ 819 ಕೋಟಿ, ಅದರಲ್ಲಿ 244 ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆಯನ್ನು ಮಾಡಿದ್ದಾರೆ. ಎರಡನೇ ಹಂತ 880 ಕೋಟಿ. ನಿನ್ನೆ ಬೋರ್ಡ್ ಮೀಟಿಂಗ್ಗೆ ಶುಕ್ರವಾರ ದಿವಸ ಬೋರ್ಡ್ ಮೀಟಿಂಗ್ ಅನ್ನು ಕರೆದು ಏನೋ ನಿರ್ಣಯವನ್ನು ಮಾಡಿದ್ದಾರೆ. ಆ ಒಂದು ಮೂರನೇ ಹಂತಕ್ಕೆ 1,400 ಕೋಟಿ. ಸೊ 3,100 ಕೋಟಿ ರೂಪಾಯಿ ಒಂದು ಯೋಜನೆಯನ್ನ ಒಂದು ಬಿಟ್ಟಿವಿ. ಅದು 14,923 ಹೆಕ್ಟೇರ್, 36,000 ಎಕರೆ, ಅದು 534 ಕೋಟಿ ರೂಪಾಯಿದಲ್ಲಿ ಆ ಯೋಜನೆಗೆ ಇವತ್ತು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹಾಗೆ ಕೆರೆಗಳಿಗೆ ಏನು ನೀರು ಹಾಕಿದ್ದೀವಿ ಮೊನ್ನೆ ಫೆಬ್ರವರಿ 4ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕೇಳಿದ್ದೆ, ತಾವು ಬಂದ ಬಳಿಕ ಈ ಕಾರ್ಯಕ್ರಮ ಮಾಡಬೇಕಂತ. ಅವ್ರೇನ್ ಹೇಳೋದು, ಬೇಸಿಗೆ ಜನರಿಗೆ ಅನುಕೂಲ ಆಗಲಿ, ಬೇಸಿಗೆ ನಂತರ ನಾವು ಮಳೆಗಾಲದಲ್ಲಿ ಬಂದು ಅದನ್ನು ಲೋಕಾರ್ಪಣೆಗೊಳಿಸ್ತೀವಿ, ಜನರಿಗೆ ಮೊದಲು ಅದರ ಸದುಪಯೋಗ ಆಗಲಿ ಅಂತಕ್ಕಂಥ ಅವರ ಆಶಯದಂತೆ ಅದನ್ನ ಫೆಬ್ರವರಿ 4ನೇ ತಾರೀಕಿನ ದಿವಸ ಇವತ್ತು 19 ಕೆರೆಗಳನ್ನ ತುಂಬಿದ್ದೀವಿ. ನಾನು ಈ ವಾರದಲ್ಲಿ ಬಹುತೇಕ ಎಲ್ಲ ಕೆರೆಗಳಿಗೆ ಹೋಗಿ ಬಂದೆ. ಆ ಗ್ರಾಮದ ಜನಸ್ತೋಮ, ಆ ಗ್ರಾಮದವರ ಸಂತೋಷವನ್ನ ಅದಕ್ಕೆ ಮಿತಿ ಇರಲಿಲ್ಲ. ಅವರ ಆಶೀರ್ವಾದ ನಿಮ್ಮಿಬ್ಬರಿಗೂ ಸಹಿತ ಸಲ್ತದಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ವಿಶೇಷವಾದಂತ ಈ ಭಾಗದ ಭವಿಷ್ಯವನ್ನ ನೀರಾವರಿ ಮುಖಾಂತರ ನೀವೇನ್ ಕೊಡ್ತಾ ಇದ್ದೀರಿ, ಈ ಭಾಗಕ್ಕೂ ಬಹಳ ಅವಶ್ಯವಾಗಿತ್ತು. ಬಿಜಾಪುರ ಜಿಲ್ಲೆನೇ ಬರಗಾಲ, ಬ್ರಿಟಿಷರ ಕಾಲದಲ್ಲೂ ಸಹಿತ ಹೆಂಗೋ ಬರಗಾಲ ನಿವಾರಣಾ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಬರಕ್ ತುತ್ತಾಗಿರ್ತಕ್ಕಂಥ ಪ್ರದೇಶದವರು ನಾವು. ಮೂಲಕ 1964ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ದೇಶ ಕಂಡ ಅಪರೂಪದ ಪ್ರತಿಮಾ ಪ್ರಧಾನಿ ಏನು.
ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರೇ, ಇನ್ನೊಬ್ಬರು ಆರೋಗ್ಯ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರೇ, ಸಣ್ಣ ಕೈಗಾರಿಕೆಗಳ ಸಚಿವರಾದಂಥ ಶ್ರೀ ಶರಣಬಸಪ್ಪ ದರ್ಶನಾಪುರ ಅವರ, ವೇದಿಕೆ ಮೇಲಿರ್ತಕ್ಕಂಥ ಆಹ್ವಾನಿತ ಗಣ್ಯರೇ, ಇಲ್ಲಿ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಸುದ್ದಿ ಮಾಧ್ಯಮದ ಗೆಳೆಯರೇ, ಇವತ್ತು ಇಂಡಿ ಮತಕ್ಷೇತ್ರ ಮತ್ತು ನಾಗಠಾಣ ಮತಕ್ಷೇತ್ರ, ಈ ಎರಡೂ ಕ್ಷೇತ್ರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಇದು ಒಂದು ಐತಿಹಾಸಿಕವಾದಂಥ ದಿನ. ಸುಮಾರು 5,559 ಕೋಟಿ ರೂಪಾಯಿಗಳ 4,559 ಕೋಟಿ ರೂಪಾಯಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಎಲ್ಲ ಕಾರ್ಯಕ್ರಮಗಳು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮಗಳಾಗಬೇಕಾದ್ರೆ ಶ್ರೀ ಯಶವಂತರಾಯಗೌಡ ಪಾಟೀಲ್ ಶಾಸಕರು ಮತ್ತೆ ವಿಠಲ್ ಅವರಿಬ್ಬರು ಕೂಡ ಕಾರಣಕರ್ತರು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡೂ ಕ್ಷೇತ್ರಗಳಲ್ಲಿ ಶಂಕುಸ್ಥಾಪನೆ ಉದ್ಘಾಟನೆ ಆಗ್ತಾ ಇದೆ. ನಾನು ಇಂಡಿಗೆ ಬರ್ತಾ ಇರ್ತಕ್ಕಂಥದ್ದು ಬಹಳ ಸಾರಿ ಬಂದಿದ್ದೀನಿ, ಬಹಳ ಸಾರಿ ಬಂದಿದ್ದೀನಿ. ಮುಖ್ಯಮಂತ್ರಿ ಆಗೋಕ್ಕಿಂತಲೂ ಮುಂಚಿತವಾಗಿ ಬಂದಿದ್ದೀನಿ, ಆಮೇಲೂ ಬಂದಿದ್ದೀನಿ, ಚುನಾವಣಾ ಸಂದರ್ಭದಲ್ಲೂ ಕೂಡ ಬಂದಿದ್ದೀನಿ.
ನೀವೆಲ್ಲರೂ ಕೂಡ ನನ್ನ ಮನವಿಗೆ ಓಗೊಟ್ಟು ಕಳೆದ ಚುನಾವಣೆಯಲ್ಲಿ ಯಶವಂತರಾಯ್ ಗೌಡ ಅವರನ್ನ, ವಿಠಲ್ ಅವರನ್ನ ಬಹಳ ದೊಡ್ಡ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ನೀವು ನಮಗೆ ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬಹಳ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದೆ. ಇವತ್ತು ಇಂಡಿ ಮತ್ತು ನಾಗಠಾಣ ಮತಕ್ಷೇತ್ರಗಳಲ್ಲಿ 4,559 ಕೋಟಿ ರೂಪಾಯಿಗಳ ಕೆಲಸ ನಡೀತಾ ಇದ್ದಾವೆ ಅಂತಂದ್ರೆ, ಈ ಸರ್ಕಾರ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಸರ್ಕಾರ ಅಂತಕ್ಕಂಥದ್ದನ್ನ ತೋರಿಸುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ವಿರೋಧ ಪಕ್ಷದವರು ಕರ್ನಾಟಕದಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗಿದ್ದಾವೆ, ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ ಮೇಲೆ ಕರ್ನಾಟಕ ಸರ್ಕಾರದಲ್ಲಿ ಹಣ ಇಲ್ಲ, ಈ ರೀತಿಯಾದಂಥ ಆರೋಪಗಳನ್ನು ಮಾಡಿ ಅಪಪ್ರಚಾರ ಮಾಡ್ತಕ್ಕಂಥದ್ದನ್ನ ತಾವೆಲ್ಲ ದಿನಾ ಪತ್ರಿಕೆಯಲ್ಲಿ ನೋಡಿದ್ದೀರಿ. ಅವರು ಎಲ್ಲೂ ಹೋಗಲ್ಲ, ಬರೀ ಸುಳ್ಳು ಆರೋಪಗಳನ್ನು ಮಾಡೋದು, ಅಪಪ್ರಚಾರವನ್ನು ಮಾಡೋದು, ಬಿಟ್ಟಿ ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಕ್ಕಂಥದ್ದು, ಈ ಕೆಲಸದಲ್ಲಿ ನಿರತರಾಗಿರ್ತಕ್ಕಂಥದ್ದನ್ನ ತಾವೆಲ್ಲ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಸುಮಾರು 4,157 ಕೋಟಿ, 4,157 ಕೋಟಿ ಶಂಕುಸ್ಥಾಪನೆಗೆ ಖರ್ಚು ಮಾಡ್ತಕ್ಕಂಥ ಹಣ 4,157 ಕೋಟಿ. ಮತ್ತೆ ಉದ್ಘಾಟನೆ ಆಗ್ತಕ್ಕಂಥ ಹಣ 401 ಕೋಟಿ. ಒಟ್ಟು 4,559 ಕೋಟಿ ರೂಪಾಯಿಗಳಿಗೆ ಅವ್ರು ಬಂದು ನೋಡಬೇಕು ಇಲ್ಲಿ.
ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ಎಲ್ಲ ನಮ್ಮ ತಾಯಂದಿರೆಲ್ಲ ಹೊರಡ್ತಾ ಇದ್ದೀರಿ, ಕೂತ್ಕೊಳ್ಳಿ. ನಾನು ಮುಖ್ಯಮಂತ್ರಿ ಅಷ್ಟೇ ಮಾತಾಡೋದು, ದಯವಿಟ್ಟು ಕೂತ್ಕೊಳ್ಳಿ. ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ತಮ್ಮೆಲ್ಲರೂ ಕೂಡ ಈ ರಾಜ್ಯಕ್ಕೆ ಒಂದು ಉತ್ತಮವಾದಂತಹ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಜಿಲ್ಲಾ ಸಚಿವರು, ಕೈಗಾರಿಕಾ ಸಚಿವರಾದಂಥ ಮಿತ್ರ MB Patil ಅವರೇ, ಹಿರಿಯ ಶಾಸಕರು, ಸಮಾರಂಭದ ಅಧ್ಯಕ್ಷತೆ ವಹಿಸತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಯಶವಂತಗೌಡ ಪಾಟೀಲ್ ಅವರೇ, ನಮ್ಮ ರಾಜ್ಯದ ಹಿರಿಯ ನಾಯಕರು ಮತ್ತು ಒಂದು ನಿಂಬೆಹಣ್ಣನ್ನು ನಮಗೆಲ್ಲರೂ ಕೂಡ ಕೊಟ್ಟಿದ್ದಾರೆ. ಸರ್ವಜ್ಞ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನಿಂಬೆಗೆ ಹುಳಿ ಇಲ್ಲ, ದುಂಬಿಗೆ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ. ಅಂದ್ರೆ ಎಲ್ಲ ಹುಳಿಗಳಕ್ಕಿಂತ ಶ್ರೇಷ್ಠವಾದದ್ದು ಈ ನಿಂಬೆ ಹುಳಿಯಂತೆ. ದ್ರಾಕ್ಷಿ ಹುಳಿ, ಹುಣಸೆ ಹುಳಿ, ಮಾವಿನ ಹುಳಿ, ಹಿಂಗೆ ಎಲ್ಲ ಹುಳಿಗಳಕ್ಕಿಂತ ಬಹಳ ಶ್ರೇಷ್ಠವಾದದ್ದು ಈ ನಿಂಬೆ ಹುಳಿ. ಅದಾದ್ಮೇಲೆ ಹೇಳ್ತಾರೆ, ದುಂಬಿಗಿನ ಕರಿ ಇಲ್ಲ ಅಂದ್ರೆ ಈ ಕಪ್ಪು ನೋಡಿ, ನನ್ನ ಶಾಲೆಯಲ್ಲಿದೆ, ಕೂದಲಲ್ಲಿದೆ, ಮೈಕಲ್ಲಿದೆ, ಬಟ್ಟೆಯಲ್ಲಿದೆ. ಆ ಹಳ್ಳಿಗಳಲ್ಲಿರುವಂತಹ ದುಂಬಿ ಮಗಕ್ಕೆ ಗ್ಲಾಸಲ್ಲಿ ಹೊಡೆದಂಗೆ ಹೊಡಿತಾ ಇರ್ತಂತೆ. ಶ್ರೇಷ್ಠವಾದಂಥ ಕಪ್ಪು ಆ ದುಂಬಿ ಮೇಲೆ ಇರ್ತಂತೆ. ನಿಂಬೆಗೇನು ಹುಳಿ ಇಲ್ಲ, ದುಂಬಿನ್ ಕರಿ ಇಲ್ಲ, ಮತ್ತು ಶಂಭುಕ್ಕಿಂತ ಅಧಿಕ ದೇವರಿಲ್ಲ. ಅಂದ್ರೆ ಎಲ್ಲಾ ದೇವರಿಗಿಂತ ನಮ್ಮ ಹಿಂದೂ ಧರ್ಮದಲ್ಲಿ ದೊಡ್ಡ ದೇವರು ಶಂಭು ಅಂದ್ರೆ ಈಶ್ವರ, ಶಿವ, ಪರಮೇಶ್ವರ. ಅವರು ದೊಡ್ಡ ದೇವರು ಅಂತೇಳಿ ನಮ್ಮಲ್ಲಿ ಒಂದು ಸಂಪ್ರದಾಯ, ನಮ್ಮ ನಂಬಿಕೆ. ಅದಾದ್ಮೇಲೆ ಕೊನೆ ಏನ್ ಹೇಳ್ತಾರೆ ಅಂದ್ರೆ, ನಿಂಬೆಗಿನ್ ಮುಳಿ ಇಲ್ಲ, ದುಂಬಿಗಿನ್ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ. ಅಂದ್ರೆ ಎಲ್ಲಾ ಗುಣಗಳಿಗಿಂತ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ. ಹಂಗೆ ನಾವೆಲ್ಲ ಇಷ್ಟು ಜನ ಮಂತ್ರಿಗಳು, ಸರ್ಕಾರ ಈ ಇಂಡಿ ತಾಲೂಕಿನ ಮಹಾಜನತೆ ಮೇಲೆ ನೀವು ಸತತವಾಗಿ 3 ಬಾರಿ ನಮ್ಮ ಯಶವಂತಗೌಡ ಪಾಟೀಲ್ ಅವರನ್ನ ಆಯ್ಕೆ ಮಾಡಿ ಸುಮಾರು ಇವತ್ತು 5,000 ಕೋಟಿ ರೂಪಾಯಿಯನ್ನ ಪಡ್ಕೊಳ್ಳುವಂತ ಭಾಗ್ಯ ಪಡೆದಿದ್ದೀರಲ್ಲ, ಇದು ನಿಮ್ಮೆಲ್ಲರ ಭಾಗ್ಯ, ಭಾಗ್ಯ, ಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಜಿಲ್ಲೆಯಲ್ಲಿ ಒಂದು ಶಾಸಕರನ್ನು ಬಿಟ್ಟರೆ ಎಲ್ಲ ಶಾಸಕರನ್ನು ಕೂಡ ಆಯ್ಕೆ ಮಾಡಿ ನಮ್ಮ ಸರ್ಕಾರ ನಿಮ್ಮ ಸತತವಾಗಿ ಸೇವೆಯನ್ನು ಮಾಡಲಿಕ್ಕೆ ತಾವು ಸಹಾಯ ಮಾಡ್ಕೊಂಡು ಬಂದಿದ್ದೀರಿ. ಈ ನಿಂಬೆಹಣ್ಣು ಪೂಜೆಗೂ ಉಪಯೋಗಿಸ್ತೀವಿ, ದೃಷ್ಟಿಗೂ ಉಪಯೋಗಿಸ್ತೀವಿ, ಇದನ್ನ ಊಟಕ್ಕೂ ಉಪಯೋಗಿಸ್ತೀವಿ, ಒಳ್ಳೆ ರುಚಿ ಬರಲಿ ಅಂತೇಳಿ. ಎಲ್ಲ ನಮ್ಮಲ್ಲಿರುವಂತ ಅನೇಕ ಭಾವನೆಗಳ, ಕೆಟ್ಟ ಭಾವನೆಗಳನ್ನ ಎಳಿ ತೆಗೆದು, ದೃಷ್ಟಿ ತೆಗೆದು ಮನುಷ್ಯನನ್ನ ಶುದ್ಧಿ ಮಾಡಲಿಕ್ಕೂ ನೀವು ಉಪಯೋಗಿಸ್ತೀವಿ. ಅಂತ ನಿಂಬೆಹಣ್ಣಿನ ನಾಡು ಈ ಇಂಡಿ ತಾಲೂಕು. ನಾನು ಎಂ.ಬಿ. ಪಾಟೀಲ್ ಕೇಳ್ತಾ ಇದ್ದೆ, ನಮ್ಮ ಕಡೆ ಈ ನಿಂಬೆಹಣ್ಣು ಬರೋದಿಲ್ವಲ್ಲ, ಎಷ್ಟು ಬೆಳೀತಾರೆ ರೈತರು ಅಂತೇಳಿ. ಬಹಳ ಸಂತೋಷ ಆಯ್ತು ಈ ಒಂದು ಪವಿತ್ರವಾದಂತಹ ನಾಡಿಗೆ ಬಂದು. ಬಹುಶಃ ನಿಮ್ಗೊಂದು ಸತ್ಯ ಹೇಳಬೇಕು ಅಂದ್ರೆ, ನಾನು ಎರಡನೇ ಬಾರಿಗೆ ನೀರಾವರಿ ಸಚಿವರಾದ ಮೇಲೆ ಬೇರೆ ಯಾವ ಕ್ಷೇತ್ರಕ್ಕೂ ನಾನು ಮುಖ್ಯಮಂತ್ರಿಗಳು ಇಷ್ಟು ಹಣ ಕೊಡಲಿಲ್ಲ. ಇಂಡಿ ಕ್ಷೇತ್ರಕ್ಕೆ ಮಾತ್ರ ಇಷ್ಟು ದೊಡ್ಡ ಮೊತ್ತದ ಹಣವನ್ನ ಮೊನ್ನೆ ತಾನೇ ಬೋರ್ಡ್ನಲ್ಲಿ 3,081 ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನ ಮಂಜೂರು ಮಾಡಿ ಮೊನ್ನೆ ಶುಕ್ರವಾರ, ಹಿಂದೆ 534 ಕೋಟಿ ರೂಪಾಯಿ, ಇನ್ನೊಂದು 243 ಕೋಟಿ, ಒಟ್ಟು ಸುಮಾರು 4,000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣವನ್ನ ಇವತ್ತು ನಿಮಗೆ ಕೊಟ್ಟು ನಿಮ್ಮ ಬದುಕಿಗೆ ಸುಮಾರು ಒಟ್ಟು ಹೆಚ್ಚು ಕಮ್ಮಿ 93,000 ಎಕರೆ ನೀರಾವರಿಗೋಸ್ಕರ ಜಮೀನನ್ನು, ಎಕರೆ ಜಮೀನನ್ನ ಕೊಟ್ಟು ಇವತ್ತು ನಿಮ್ಮ ರೈತರಿಗೋಸ್ಕರ ಸೇವೆಯನ್ನು ಮಾಡಲಿಕ್ಕೆ.